ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV Vlogs. So ಇವಾಗ ನಾನು ಎಲ್ಲಿಗೆ ಬಂದಿದ್ದೀನಿ ಅಂದರೆ ನಮ್ಮ ಸೈಟ್ ಹತ್ರ ಬಂದಿದ್ದೀನಿ. ಏನಕ್ಕೆ ಅಂದರೆ ಇವತ್ತಿಂದ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಬೋರು ಇರಿ, ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಕ್ಲೀನೆಲ್ಲ ಮಾಡಿಸಿದ್ದೀವಿ, ಇವತ್ತಿಂದ ಸ್ಟಾರ್ಟು. ಸೊ ಎಲ್ಲ ಬರ್ತಿದ್ದಾರೆ, ಅದಕ್ಕೆ ಇಲ್ಲಿಗೆ ಬಂದೆ ನಾನು ಇವಾಗ. ಸೊ ಆ ಕಡೆ ಆ ಕಡೆ ಎಲ್ಲ ಮನೆ ಫುಲ್ ಆಗ್ತಿದೆ. ಅಲ್ಲಿ ನೋಡಿ, ಅಲ್ಲಿ ಬೋರ್ ಕೊಡ್ಸಿರೋದು. ಸೊ ನಾವು 2 ವರ್ಷದಿಂದನೇ ಬೋರ್ ಕೊಡಿಸಿದ್ವಿ. ನಮಗೆ 3 ಇಂಚಸ್ 3 ಇಂಚಸ್ ಏನೋ ನೀರು ಸಿಕ್ಕಿದೆ. ಇವರೇ ನಮ್ಮ ಜ್ಯೋತಿ ರೆಡ್ಡಿ ಅಂಕಲ್ ಅವರು, ಮನೇನ ಕಟ್ತಾ ಇರೋದು. ಸೊ ನೋಡಿ, ನಮ್ಮ ಮನೆ ಕಟ್ಟಿದ ಮೇಲೆ ಗೊತ್ತಾಗುತ್ತೆ ಹೆಂಗೆ ಕಟ್ತಾರೆ ಏನೋ ಅಂದ್ಬಿಟ್ಟು. ಸೊ ಇವಾಗ ಸ್ಟಾರ್ಟ್ ಆಗ್ತಿದೆ. ಇವಾಗ ಇಲ್ಲಿ ಈಗೆಲ್ಲ ಮಾರ್ಕಿಂಗ್ ಎಲ್ಲ ಆಯಿತು.
ఒక నాలుగు సైజులు ఎత్తుకో మూల మట్ట తిప్పేకి.
ಈಗ ಕಂಬಿಗಳನ್ನ ನೆಡ್ತಾರೆ. ಈಗ ಕಂಬಿಗಳನ್ನ ನೆಟ್ಟಿ ಫುಲ್ ಇವಾಗ ಅಂಕಲ್, ಈಗ ಕಂಬಿಗಳನ್ನ ನೆಟ್ಟಿ
ಮೂಲೆ ಮಠ ತಿರುಗ್ತೀವಿ, ಮೂಲೆ ಮಠ.
ಮೂಲೆ ಮಠ.
ಸ್ಕ್ವೇರ್ ತಗೊಂತೀವಿ ಸೈಟ್ನ.
ಹಾಂ ಹಾಂ ಸರಿ ಸರಿ. ಓಕೆ, ಇವಾಗ ಮಾರ್ಕಿಂಗ್ ಮಾಡ್ತಿದ್ದಾರೆ. ಮಾರ್ಕಿಂಗ್ ಮಾಡಿ ಇವಾಗ ಕಾಲಮ್ ಕಟ್ಟೋದಕ್ಕೆ ಹಳ್ಳ ತೋಡೋದಕ್ಕೆ ಇವಾಗ ಇದು ಮಾರ್ಕ್ ಮಾಡ್ತಾ ಇರೋದು. ಓಕೆ
ಓಕೆ, ಇವಾಗ ನೀವು ನೋಡ್ತಿರ್ಬೋದು, ಇದೇನಂತ ಅಂದರೆ ಬೋರ್ ಹೊಡ್ಸಿದ್ವಲ್ಲ ನಾವು, ಸೊ ಆ ಬೋರೊಳಗೆ ಕ್ಯಾಮ್ರಾ ಬಿಡ್ತಾರೆ, ಅಂದರೆ ಎಷ್ಟಡಿವರೆಗೂ ಎಷ್ಟಡಿಗೆ ನೀರು ಸಿಗುತ್ತೆ ಅಂದ್ಬಿಟ್ಟು. ಸೊ ಈಗ ಅದನ್ನೇ ಚೆಕ್ ಮಾಡ್ತಿದ್ದಾರೆ. ನಮ್ಮದು ಬಂದ್ಬಿಟ್ಟು 80 ಅಡಿಗೆಲ್ಲ ನೀರು ಸಿಕ್ತು.
ಇವಾಗ ಫುಲ್ ಕ್ಲಿಯರ್ ಆಗಿದೆ ಪಾಯ ಹಾಕೋದಕ್ಕೆ. ಇದು ಬೋರ್. ಇವಾಗ ಫುಲ್ಲು ಫಿನಿಶ್ ಆಯಿತು, ಹಳ್ಳ ಎಲ್ಲ ಹೊಡೆದಿದ್ದು. ಸೊ ಇನ್ನು ನಾಳೆ ಬಂದು ಅದೇನೇನು ಮಾಡ್ತಾರೆ ನಾಳೆ ತೋರಿಸ್ತೀನಿ ನಿಮಗೆ.
The next morning.
ಹಳ್ಳ ಹೊಡೆದಿದ್ರಲ್ಲ, ಸೊ ಅಲ್ಲಿ ಜಲ್ಲಿ ಮತ್ತು ಎಮ್ ಸ್ಯಾಂಡು ಅವೆರಡನ್ನೂ ಹಾಕಿ ಆಮೇಲೆ ಸಿಮೆಂಟ್ ಹಾಕಿ ತುಂಬ ಭದ್ರತೆ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇವಾಗ ಹಾಕ್ತಿರೋದು, ಕಂಬಿ ಹಾಕ್ತಾರಲ್ಲ, ಸೊ ಅದಕ್ಕೆ.
ಇವಾಗ ಪಿಲ್ಲರ್ ಮಾರ್ಕಿಂಗ್ ಮಾಡ್ತಿದ್ದಾರೆ, ನೀವು ನೋಡ್ಬೋದು, ತೋರ್ಸವೇಣಲ್ಲಿ.
ಸೊ ಈ ಥರ ಪಿಲ್ಲರ್ ಮಾರ್ಕಿಂಗು.
ಪಿಲ್ಲರ್ ಮಾರ್ಕಿಂಗ್ ಮಾಡ್ತಿದ್ದಾರೆ ಇವತ್ತು. ಮಾರ್ಕಿಂಗ್ ಅಷ್ಟೇ. ಸೊ ನಾಳೆ ಬಂದು ಕಂಬಿ ಎಲ್ಲ ಹಾಕಿ, ಸೊ ನೋಡಬೇಕು ನಾಳೆ ಎಷ್ಟು ಕೆಲಸ ಏನಾಗುತ್ತೆ ಅಂತ.
ಕಾಲಂ
ಇವತ್ತು ಅಂಕಲ್ ನಾಳೆನಾ?
ಕಾಲಂ ನಿಲ್ಲಿಸ್ತೀವಿ.
ನಾಳೆ ಕಾಲಮ್ ನಿಲ್ಸೋದಂತೆ,
ಆಮೇಲೆ
ನಾಳಿದ್ದು ಪುಟ್ಟಿಂಗ್ ಹಾಕೋಣ.
ನಾಳಿದ್ದು ಪುಟ್ಟಿ.
ಓಕೆ, ಇವಾಗ ಇದೆಲ್ಲ ಆಯಿತು, ಇನ್ನೇನು ಫುಲ್ಲು ಮಾರ್ಕಿಂಗ್ ಎಲ್ಲ ಆಯಿತು, ಇನ್ನೇನು ಅದೊಂದು ಆದರೆ ಮಾರ್ಕಿಂಗ್ ಆಗೋಯ್ತು.
ಇವಾಗ ನಮ್ಮ ಮನೆಯ ಎದುರುಗಡೆ ಶೆಡ್ ಕಟ್ತಿದ್ದಾರೆ.
ఇప్పుడే 3 to 5 days అయితుందంట.
ನಮ್ಮ ಸೈಟಿನ ಎದುರುಗಡೆ ಶೆಡ್ ಕಟ್ತಿದ್ದಾರೆ.
నేను ఇప్పుడే క్లైమ్ చేస్తాను సార్, ఆల్మోస్ట్ 1 to 2 days లోపల వచ్చేస్తారు సార్.
ಸೊ ಈ ಶೆಡ್ ಏನಕ್ಕೆ ಕಟ್ತಾರೆ ಅಂದರೆ ನನಗೂ ಗೊತ್ತಿಲ್ಲ ಅಂಕ. ಶೆಡ್ ಏನು ಕಟ್ಟೋದು? ಅವ್ರು ಉಳ್ಕೊಳಕ್ಕ?
ಟೂಲ್ಸು, ಸಿಮೆಂಟು,
ಓ, ಅದೆಲ್ಲ ಇಡಾಕ ಟೂಲ್ಸು ಸಿಮೆಂಟು
ಮಳೆ ಬಂದರೆ ಟೂಲ್ಸ್ ಎಲ್ಲ ಹಾಕೋಣ, ಸಿಮೆಂಟ್ ಎಲ್ಲ ಹಾಕೋಣ.
ಇಲ್ಲಿಗೆ ಹಾಕೋದು, ಅದಕ್ಕೆ ಶೆಡ್ ಕಟ್ತಾ ಇರೋದು.
ಅದಕ್ಕೆ ಟೂಲ್ಸ್ ಎಲ್ಲ ಸಿಮೆಂಟಲ್ಲಿ ಹಾಕ್ಕೊಳ್ಳೋಕ್ಕೋಸ್ಕರ ಮಳೆ ಬಂದ್ಬಿಟ್ಟು ಇದಾಗುತ್ತೆ ಅಂತ. ಹಲೋ ಹಲೋ, ಹಾಂ ಹೇಳಪ್ಪ.
ಇವತ್ತು ನನ್ನ ಜೊತೆ ಅರ್ಜುನ್ ಬಂದ್ಬಿಟ್ಟಿದ್ದಾನೆ, ಶೂರ. ಓಕೆ, ಈಗ ಬೋರಿಗೆ ಇದು ಮೋಟರು ಬಂತು. ಸೊ ಈಗ ಹಾಕ್ತಾರೆ. ಎಲ್ಲಿದು ಹಾಕೋದು? ಅದ್ರೊಳಗೆ ಹಾಕ್ತೀರಾ? ಸೊ ಒಳಗೆ ಹಾಕ್ತಾರೆ ಮೋಟರ್.
ಸೊ ಇವಾಗ ಮೋಟರ್ ವಾಟ್ರ್ ಫ್ಲೋ ಆಗಬೇಕಲ್ಲ, ಸೊ ಅದಕ್ಕೆ ಈ ಥರ ವಯರೆಲ್ಲ ಹಾಕಿ ಮೋಟ್ರೆಲ್ಲ ಹಾಕ್ತಾರೆ ನೋಡಿ. ಅವೆಲ್ಲ ಬಂದಿದೆ ವಯರು. ಸೊ ಇವೆಲ್ಲ ಸೊ ಇವರೇ ಹಾಕೋದು ಇವಾಗ. ಇವಾಗ ಇದನ್ನು ಫಿಕ್ಸ್ ಮಾಡ್ತಾವ್ರೆ.
ಮೋಟರು ಮತ್ತೆ ಅದೇನದು ಪಂಪು, ಇದು ಪಂಪು, ಇದು ಮೋಟರು.
ಇದು ಪಂಪು, ಇದು ಮೋಟ್ರು, ಎರಡು ಫಿಕ್ಸ್ ಮಾಡ್ತಾವ್ರೆ ಈಗ. Almost done. ಹಾಕಕ್ಕೆ ಹೋಗ್ತಾವ ಮೋಟ್ರ್ ಒಳಗಡೆ.
ಮೀಟರ್ ನೋಡ್ಕೊ
ಅದು ಮೋಟ್ರ್ ನೋಡ್ಕೊಳ.
ಎಲ್ಲಿ? 227.
ಓಕೆ, ಇವಾಗ ಇದು ಮೋಟರ್ ಕಳಿಸ್ತಿದಾರಲ್ಲ, ಸೊ ಈ ವಯರ್ ಜೊತೆ ಕಳಿಸ್ತಿದ್ದಾರೆ. ಸೊ ಇದೇ ಕರೆಂಟ್ ಎಳೆಯೋದು. ಅದು 50 ಅಡಿ, 30 ಅಡಿ, 30 ಅಡಿಗೆ, 30 ಅಡಿ 30 ಅಡಿಗೆ ಮಾರ್ಕಿಂಗ್ ಮಾಡ್ತಾರೆ ಇಲ್ಲಿ.
ಓಕೆ, ಇವಾಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಅರ್ಜುನ ಏನು ಮಾಡ್ತಿದ್ದಾನೆ?
ಕಬಾಬ್, ಚಿಕನ್ ಕಬಾಬ್.
ಚಿಕನ್ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಅಲ್ಲ ಇದು, ಚಿಕನ್ ಕಬಾಬ್. ಹಿಡ್ಕೊ ಹಿಡ್ಕೊ, ಮಾತಾಡು.
ಮಾತಾಡು ಏನಾದ್ರು.
ಓಕೆ, ಇನ್ನೊಂದು ಏನಂದರೆ ನಮಗೆ ಖುಷಿಯಾಗಿದ್ದ ವಿಷಯ, ಸೊ ಗಂಗೆ ತಾಯಿ ನಮಗೆ
ಕೈ ಬಿಡಲಿಲ್ಲ.
ಕೈ ಬಿಡಲಿಲ್ಲ. ಏನಂದರೆ ನಾವು 7 ವರ್ಷ ಆಗಿತ್ತು, ಐದಾ?
ಸೊ ಸತತ 5 ವರ್ಷ. 5 ವರ್ಷ.
5 ವರ್ಷ ಆಗಿತ್ತು ಬೋರು ಒಡೆಸಿ. ಸೊ ಎಷ್ಟು, 7 ವರ್ಷ ಆಗಿತ್ತು ನಾವು ಬೋರ್ನ ಕೊರೆಸಿ.
ತೆಗ್ಸಿ.
ಸೊ 7 ವರ್ಷದಿಂದನೂ ನೀರು ಹಂಗೆ ಇದೆ. ಸೊ ನಾವು ಎಷ್ಟು ಅಡಿಗೆ ಬಿಟ್ಟು ನಮಗೆ ನೀರು ಸಿಕ್ಕಿತ್ತೋ ಅಷ್ಟೇ ಅಡಿಗೆ ಹಂಗೆ ಐತೆ ನೀರು ನಮಗೆ. ಇವತ್ತು ಅದು ಒಂದು ಕ್ಲಿಪ್ ಹಾಕ್ತೀವಿ ನೋಡಿ, ನಮಗೆ ನೀರು ಸಿಕ್ಕಿರೋದು ಸಖತ್ ಖುಷಿ ಆಯಿತು ನಮ್ಮೆಲ್ಲರಿಗೂ. ಸೊ ನೀರು ಮಾತ್ರ ಧಾರಾಕಾರವಾಗಿದೆ, ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಬೋದು, ಆ ಥರ ನೀರು ಸಿಕ್ಕಿದೆ ನಮಗೆ. ಓಕೆ, ಅದೊಂದು ಖುಷಿ ವಿಷಯ ಅಲ್ವಾ. ಅಲ್ಲೇ ಹೇಳೋಣ ಅಂದ್ಕೊಂಡ್ವಿ, ಬಟ್ ಆ ಮೋಟ್ರು ಬಂತು, ಇದು ಬಂತು, ಏನದು ಕರೆಂಟೆಲ್ಲ ಇರಲಿಲ್ಲ, ಮತ್ತು ಕರೆಂಟ್ ಹಾಕ್ಸಿದ್ವಿ.
ಇವತ್ತೇ ಕರೆಂಟ್ ಬಂತು.
ಈಗ ಟೆಂಪ್ರವರಿ ಹಾಕಿದ್ದಾರೆ. ಸೊ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಆಗೋವರೆಗೂ ಟೆಂಪ್ರವರಿಲಿರುತ್ತೆ, ಅದಾದಮೇಲೆ ನೆಕ್ಸ್ಟ್ ಪರ್ಮನೆಂಟ್ ಮಾಡಿಸ್ಬೇಕು.
ತಗೋಬೇಕು, ಸಿದೋಗ್ಬಿಡ್ತದೆ, ಹಂಗೆ ಎತ್ಕೊಂಡು ಮಾತಾಡು.
ಓಕೆ, ಈಗ ಎತ್ಲಾ?
ಹಾಂ, ತಗೋಬೇಕು.
ನಾನು ಬರೀ ನೆಪ ಅಷ್ಟೇ ಮಾಡೋದಕ್ಕೆ,
ಹ್ಞೂ.
ಇನ್ಸ್ಟ್ರಕ್ಷನ್ಸ್ ಎಲ್ಲ ವೇಣುದು.
ಓಕೆ, ಇವಾಗ ಇನ್ನು ಮನೇಲಿ, ನಮ್ಮ ಮನೆಯಲ್ಲಿ ಇವತ್ತು ನಾನ್ ವೆಜ್ಜು.
ಏನೇನು ಅಂದರೆ ಮಟನ್,
ಇವತ್ತು ನಮ್ಮ ಮನೆಯಲ್ಲಿ ನಾನ್ ವೆಜ್ಜು. ಊಟ ಮಾಡಿ ಆಮೇಲೆ ಸಿಗ್ತೀವಿ ನಿಮಗೆ.
ಏನೇ ನಾನ್ ವೆಜ್ ಅಂದರೆ ಏನೇನು ಹೇಳು?
ಏನಿಲ್ಲ, ಮಟನ್ನು, ಚಿಕನ್ ಕಬಾಬು, ರೈಸ್.
ಮಟನ್ ಸಾರು, ಚಿಕನ್ ಕಬಾಬ್. ಇವತ್ತು ರೈಸೇ ತಿನ್ನಬೇಕು.
ಇಲ್ಲಿ ಈ ಕಡೆ ಬಂದರೆ ನಮ್ಮಮ್ಮ ಮಲಗಿದ್ದಾರೆ. ನಮ್ಮ ಚೆರಿನೂ ನಮ್ಮ ಅಮ್ಮನ ಜೊತೆ ಮಲಗಿದ್ದಾನೆ. ಸೀರಿಯಲ್ ನೋಡ್ಕೊಂಡು ಮಲಗೋರು ನಮ್ಮಮ್ಮ.
The next day.
ಇಲ್ಲಿ ಶೆಡ್ಡು ಕಟ್ಟಾಯಿತು. ಇವಾಗ ಬಂದು ಟೆಂಪ್ರವರಿ ಕರೆಂಟು ಕೊಟ್ಟಿದ್ರಲ್ಲ, ಸೊ ಅದ್ರದ್ದು ಮೋಟ್ರ್ ಹಾಕಬೇಕಿತ್ತು, ಅದ್ರದ್ದು ವಯರು ಅಲ್ಲಿ ರೆಡಿ ಮಾಡ್ತಿದ್ದಾರೆ ಅವರು. ಓಕೆ, ಇವಾಗ ಶೆಡ್ಡು ಕಟ್ಟಿದ್ದಾರೆ. ಶೆಡ್ ಏನು ಕಟ್ಟಿದ್ದಾರೆ ಅಂದರೆ, ಸೊ ಎಲ್ಲ ಸಾಮಾನುಗಳೆಲ್ಲ ಒಳಗಡೆ ಇಡೋದಕ್ಕೆ. ಮತ್ತು ಇಲ್ಲಿ ಬಂದು ಮೋಟ್ರು ಬರುತ್ತೆ, ಅದಕ್ಕೋಸ್ಕರ. ಈಗ ಇಲ್ಲಿ ಸಂಪ್ ಕಟ್ತಿದ್ದಾರೆ. ಮತ್ತು ನಿನ್ನೆ ಹಾಕಿದ್ರಲ್ಲ ಜಲ್ಲಿ ಸಿಮೆಂಟು ಎಲ್ಲ, ಸೊ ಈಗ ಡ್ರೈ ಆಗಿದೆ. ಅದ್ರ ಮೇಲೆ ಕಂಬಿ ಇಡ್ತಾರೆ. ನೋಡಿ, ಇಲ್ಲಿ ಕಂಬಿ ಹಾಕಿದ್ದಾರೆ. ಈಗ ಕಂಬಿ ಎಲ್ಲ ನೀಟಾಗಿ ಕಟ್ಟಿದ್ದಾರೆ. ಈಗ ದೊಡ್ಡ ದೊಡ್ಡ ಕಂಬಿಗಳನ್ನೆಲ್ಲ ಹಾಕಿ, ನೋಡಿ ಈ ಥರ ದೊಡ್ಡ ದೊಡ್ಡ ಕಂಬಿಗಳನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಮತ್ತೆ ಸಿಮೆಂಟ್ ಹಾಕ್ತಾರೆ.
ಸೊ ಇವಾಗ ಏರ್ ಬರ್ತಾ ಇದೆ ನೀ ಪೈಪಿಂದ. ಬಂತು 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 ಬಂತು. ನೀರು ಬಂತು. ಆ ಕಡೆ ಬಿಡ್ರಿ. ಓಕೆ, ಇವಾಗ ಪಿಲ್ಲರ್ಗಳು ಹಾಕೋದಕ್ಕೆ ಸಿಮೆಂಟ್ನ ಕಲಿಸ್ತಾರಲ್ಲ, ಆ ಮಿಷಿನ್ ಬಂದಿದೆ ಇವಾಗ. ಸೊ ಇವಾಗ ಫುಲ್ಲು ಹಾಕ್ತಾರೆ ಇವಾಗ. ಇವಾಗ ಜಲ್ಲಿ ಮತ್ತು ಮರಳು ಎರಡು ಬಂತು. ಈಗ ಇಳಿಸ್ತಾರೆ ಇವಾಗ ಇಲ್ಲಿ, ಅದಕ್ಕೆ ಜಾಗ ಮಾಡಿದಾರೆ ಅಲ್ಲಿ. ಇವಾಗ ಇನ್ನೊಂದು, ಇವಾಗ ಏನಕ್ಕೆ ಇದೆಲ್ಲ ಅಂದರೆ ಇವಾಗ ಪಾಯ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪಿಲ್ಲರ್ಗಳು ಹಾಕಿದ್ದಾರೆ, ಬೆಳಗ್ಗೆನೆ ಹಾಕಿದ್ರು ಪಿಲ್ಲರು. ಈಗ ಪಾಯ ಹಾಕೋದಕ್ಕೆ. ಸೊ ಇವಾಗ ಮಿಕ್ಸಿಂಗು, ಇದು ಮಿಕ್ಸಿಂಗು, ಇದು ಚಿಕ್ಕದು ಸ್ಯಾಂಡು, ಎಮ್ ಸ್ಯಾಂಡು, ಇದು ಬಂದು ಜಲ್ಲಿ, ಇದು ಸಿಮೆಂಟ್ ಇವಾಗ ಬಂತು ಸಿಮೆಂಟ್. ಓಕೆ, ಇವಾಗ ನಾನು ಹೊರಡ್ತಿದ್ದೀನಿ ಮನೆಗೆ. ಏನಕ್ಕೆ ಅಂದರೆ ಇವಾಗ ಅಲ್ಲಿ ಮೇಸ್ತ್ರಿ ಬಂದರು, ಅವ್ರು ಇರ್ತಾರೆ. ಇನ್ನೊಂದು ಅವರ್ ಅಷ್ಟೇ ಕೆಲಸ, ಅದು ಮುಗಿಸ್ಬಿಟ್ಟು ಇನ್ನು ಹೊರಡ್ತಾರೆ. ಇದಾದಮೇಲೆ ನಾಳೆ ಸಂಡೇ, ನಾಳೆ ರಜೆ ಇರುತ್ತೆ ಅವ್ರಿಗೆ. ಇದಾದಮೇಲೆ ಇನ್ನು ನೆಕ್ಸ್ಟು ಪಾಯ ಹಾಕ್ತಾರೆ. ಫುಲ್ ಪಾಯ ಆದಮೇಲಿಂದ ಇನ್ನು ಫುಲ್ಲು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಓಕೆ, ಇವಾಗ ನಾನು ಮನೆಗೆ ಹೋಗಿ ಮತ್ತೆ ಸಿಗ್ತೀನಿ ನಿಮಗೆ.
ಓಕೆ, ಇವತ್ತು ಏನು ಸ್ಪೆಷಲ್ ಅಂತ ಅಂದರೆ ರಕ್ಷಾಬಂಧನ.
ರಕ್ಷಾಬಂಧನ
ಸೊ ಈ ಸತಿ ರಕ್ಷಾಬಂಧನ ಸ್ಪೆಷಲ್ಲೇ.
ಆ ಆ
ಸೊ ಇವತ್ತು ಯಾರು ಬಂದವ್ರು ನೋಡಿ ಅಲ್ಲಿ, ಅನು.
ಅನು ಪ್ರತಿ ವರ್ಷ ಕಟ್ತಾಳೆ ಅವಳು.
ಅವಳು ಪ್ರತಿ ವರ್ಷನೂ ಕಟ್ತಾಳೆ, ಅಂದರೆ ಇಲ್ಲಿದ್ದಾಗ ಕಟ್ಟೆ ಕಟ್ತಾಳೆ, ಬಟ್ ಊರಲ್ಲಿದ್ದಾಗ ಪಾಪ ರಾಖಿನ ಕಳಿಸ್ತಾಳೆ ಅವಳು ಇಲ್ಲಿಗೆ.
ಮತ್ತು ಇದು ಎಷ್ಟು ವರ್ಷದಿಂದ ಅವಾಗ ಅಲ್ವೇನೆ ನೀನು ಸ್ಟಾರ್ಟಿಂಗ್ ಕಟ್ಟಿದ್ದು? ಆವಾಗಲೇ ಫಸ್ಟ್. ಬಾ ಇಲ್ಲೇ ಮುಂದೆ ಬಾ. ಓಕೆ, ಇವಾಗ ರಾಖಿ ಕಟ್ಟುವ ಕ್ಷಣಗಳು.
ನೀನು ಯಾರಿಗೆ ಲೈಟ್ ಬಿಡ್ತಿದ್ಯಾ ಗೊತ್ತಾಗಲಿಲ್ಲ.
ಈಗ ರಾಖಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ರಕ್ಷಾಬಂಧನ ಮಾಲೆ.
ರಾಖಿಯ ಮಾಲೆ. ಸೊ ಓಕೆ, ಇರಲಿ ಇರಲಿ ಇರಲಿ. ಓಕೆ, ಈಗ ರಾಖಿ ಕಟ್ಟುವಂಥ ಸಮಯ.
ಅಣ್ಣ ತಂಗಿಯರ ಈ ಬಂದ
ಜನುಮ ಜನುಮಗಳ ಅನುಬಂಧ. ಈ ಹಾಡನ್ನ ನಾವು ಹಾಕೋಣ ಅನ್ಕೊಂಡ್ವಿ, ಬಟ್ ಕಾಪಿರೈಟ್ ಕೊಟ್ಬಿಡ್ತಾರೆ.
ಅದಕ್ಕೆ ಇವನೇ ಆಡ್ಬಿಡ್ತಾನೆ,
ಕನ್ನಡಿಗರಾಗಿ ಕನ್ನಡದ ಸಾಂಗ್ ಯೂಸ್ ಮಾಡ್ಕೊಳಕ್ಕಾಗಲ್ಲ.
ಆಗ್ತಾ ಇಲ್ಲ ನಮಗೆ.
ಸೊ ಏನು ಮಾಡೋಕ್ಕಾಗಲ್ಲ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮ. ಇವನಿಗೆ ಅಣ್ಣ, ಇವನು ಅಣ್ಣ ಅವಳಿಗೆ, ನಾನು ತಮ್ಮ ಆಗಬೇಕು. ಅಯ್ಯ, ನಗ್ಗೆ ಆಡ್ಬೇಕಾ? ಓ, ನಗ್ಗೆ ಆಡಬಾರ್ದ?
ಈ ಕೃಷ್ಣ ಈ ಕಡೆ ಮುಖನೇ ಇಲ್ಲ ಅಲ್ಲ? ಹಾಂ,
ನೋಡಿದ್ರೆ ನಾನು ಕೃಷ್ಣನೇ ತಂದು ಹಾಕೊಳ್ಳ ನನಗೆ.
ನಿಂಗೆ ಕೃಷ್ಣನೇ ಇಷ್ಟನಾ?
ನನಗೆ ಅದು ಗಣೇಶ ಗಣೇಶನ್ ತಂದು ಹಾಕ್ಬಿಟ್ಟಿದ್ಯಾ ಹೆಂಗೆ?
ಇಲ್ಲ, ಇಬ್ಬರಿಗೂ ಸೇಮ್.
ಗಣಪತಪ್ಪ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ
100 ವರ್ಷ ಚೆನ್ನಾಗಿರು.
ಹ್ಞೂ,
ಬಂಧನ.
ಮದುವೆ ರಿಯಲ್ ಆಗಿ ಹೇಳ್ತಾನ, ಫೇಕ್.
ನಗ್ಯಾಡ್ಬೇಡ ಅಂತ ಬೇರೆ ಹೇಳ್ಬಿಟ್ಟವನಲ್ಲ ಅವನು. ಸೊ ಇದೆಲ್ಲ ಒಂಥರ ಏನು ಫೀಲಿಂಗೇ, ಒಂಥರ ಖುಷಿ ಮೂಮೆಂಟ್.
ಫೀಲಿಂಗೇ ಬೇರಮ್ಮ ನಮಗೆ.
ಸೊ ಆ ಮೂಮೆಂಟು ಅದೇ ಈ ಒಂದು ಅಂದರೆ ಅದು ರಾಖಿ ಕಟ್ಟಿಸ್ಕೊಳ್ಳೋರಿಗೆ ಗೊತ್ತಿರುತ್ತೆ ಆ ಖುಷಿ.
ರಾಖಿ ಇವಳೇ ಈಗ ನಮ್ಮ ತಂಗಿ,
ಹಾಂ, ಇವನು ತಂಗಿ.
ನಿನಗೆ ಅಕ್ಕ.
ಹ್ಞೂ, ನನಗೆ ಅದೇನು ಎಲ್ಲ ಕಡೆಯಿಂದಲೂ ಬರೀ ಅಕ್ಕನೇ ಸಿಗೋದು, ತಂಗಿ ಎಲ್ಲೂ ಸಿಗೋದೇ ಇಲ್ಲ. ದೇಹಕ್ಕೆ ನೆರಳು ನಾವಾಗಲೇ. ಐ, ಕೃಷ್ಣನೇ ಇಲ್ಲ.
ಕೃಷ್ಣದ ನೋಡು ಆ ಕಡೆ ಫೇಸ್.
ಹ್ಞೂ, ಹ್ಯಾಪಿ ರಕ್ಷಾಬಂಧನ್. ಅವನಿಗೆ ಮಾತ್ರ ಅಕ್ಕ
ಹ್ಯಾಪಿ ರಕ್ಷಾಬಂಧನ್.
ಅಲ್ಲ, ಅವನಿಗೆ ಮಾತ್ರ ಕಾಲು ಮುಗ್ದೆ, ನಂಗೆ ಮುಗಿಲಿಲ್ಲ ನೀನು.
ನೀನೇ ನಂಗೆ ಮಗ, ನೀ ತಮ್ಮ ಅಲ್ಲ.
ಏ ಬಿಡು, ಕೃಷ್ಣ ಎಲ್ಲೈತಾ? ಓ, ಇಲ್ಲಿ ಮಧ್ಯದಲ್ಲಿ.
ಹ್ಮ್.
ಇಲ್ಲಿ ಅವಳಿಗೆ ಅವನಿಗೆ ಉಲ್ಟಾ, ನನಗೆ ಸೀದಾ.
ಏಯ್, ಇಬ್ರಿಗೂ ಒಂದೇ ಕಣ.
ಫ್ಲೂಟು ಜಿಂಕೆ ಮುಂದೆ ಹೋದು, ನನ್ನ ಮುಂದೆ ಅಲ್ಲ. ಸೊ ಓ ಚರಿಗೆ.
ಸರಿ ಸರಿ, ಇಲ್ಲಡಪ್ಪ ಅಲ್ಲ.
Okay, thank you so much Anu.
Anu.
ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ್.
ರಾಖಿ ಕಟ್ಟಿದ್ಮೇಲೆ ತಗೋಬೇಕು, ತಗೋ.
ಏಯ್ ತಗೋ, ತಗೋಬೇಕದು.
ಏ ತಗೋ ಇಲ್ಲಿ, ಇಲ್ಲಿ ನೋಡಿ ಎಲ್ಲರೂ ಕಿತ್ಕೋತಾರೆ, ನೀನೇನೆ
ಅದೇ ಹಿಡ್ಕೋ ಬಿಡು, ನಮ್ದು ಪಾಲೊಂದು.
Thanks.
ನಿನ್ನ ಪಾಲು ನೀನೇ ಕೊಡಬೇಕು, ನಾನು ಕೊಡೋಕ್ಕಾಗಲ್ಲ.
ಏಯ್ ಶಿಫ್ಟ್ ಮಾಡ.
Okay, thank you so much ಎಲ್ಲರಿಗೂ.
so phone ನಾನು PhonePe ಮಾಡ್ತೀನಿ ಅವಳಿಗೆ.
ಹ್ಯಾಪಿ ರಕ್ಷಾಬಂಧನ್.
ಐರ, ನಾನು ಕೊಟ್ಟಿಲ್ಲ ಅಂತ ತಪ್ಪು ತಿಳ್ಕೊಬೇಡಿ, ನಾನು ಫೋನ್ಪೇ ಮಾಡ್ತೀನಿ. Cash cash no cash. Screenshot ಹಾಕ್ತೀನಿ ನೋಡಿ ಆಮೇಲೆ ಬೇಕಾರೆ. No cash, no money.
Okay, ಎಲ್ಲರೂ ಅಣ್ಣ ತಂಗಿ ಖುಷಿ ಖುಷಿಯಾಗಿ ಹಿಂಗೆ ಚೆನ್ನಾಗಿರಿ. Thank you so much.
ಹೌದು.
ಆಮೇಲೆ ನೋಡೋಣ ಏನಾಗುತ್ತೆ ಅಂತ.